ಎಲ್ರಿಗೂ ನಮಸ್ಕಾರ. ನಮ್ಮ Newz Alert YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಚಂದನ್. ಅತಿಯಾದರೆ ಅಮೃತವೂ ವಿಷ ಎನ್ನುವಂಥ ಒಂದು ಗಾದೆ ಮಾತು ನಮ್ಮ ನಮ್ಮ ಮಧ್ಯದಲ್ಲೇ ಒಂದಷ್ಟು ಘಟನೆಗಳು ನಡೆಯುವ ಮೂಲಕ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಮೊನ್ಮೊನ್ನೆ ನಡೆದಂತಹ RCB ಸಂಭ್ರಮಾಚರಣೆ ವೇಳೆ ಕಾಲು ತುಳಿತದ ದುರಂತ ಪ್ರಕರಣ ಅಲ್ಲೂ ಕೂಡ ಅತಿನೇ ಆಗಿದ್ದು, ಜನಗಳ ತಳ್ಳಾಟ, ನೂಕಾಟ, ಬೇಡದಂತಹ ವಾತಾವರಣ ನಿರ್ಮಾಣ ಮಾಡಿಕೊಂಡು ಕಾಲು ತುಳಿತಾಗಿದ್ದು. ಹಾಗೇನೆ ಆಂಧ್ರ ಪ್ರದೇಶದಲ್ಲೂ ಕೂಡ ಈ ರೀತಿಯ ಒಂದು ಘಟನೆ ನಡೆದಿದೆ. ಬದಲಿಗೆ ಇದು ಕಾಲು ತುಳಿತ ಅಲ್ಲ, ಕಾರಿನ ಚಕ್ರಕ್ಕೆ ಸಿಲುಕಿ 55 ವರ್ಷದ ಒಬ್ಬ ವೃದ್ಧ ಸಾವನ್ನಪ್ತಾರೆ. ಯಾವ ಸಂದರ್ಭದಲ್ಲಿ ಇದಾಯಿತು? ಈಗಾಗಲೇ ನೀವು ಸುದ್ದಿಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಗಮನಿಸ್ತೀರಿ. ಆದ್ರೆ ವಿವರವಾಗಿ ಏನ್ ನಡೀತು ಅಲ್ಲಿ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲಿಗೆ ಈ ಘಟನೆ ನಡೆದಿದ್ದು ನಿನ್ನೆ ಭಾನುವಾರ ಅಲ್ಲ. ಯಾಕೆಂದ್ರೆ ನಿನ್ನೆ ಈ ವಿಡಿಯೋ ವೈರಲ್ ಆಗಿದ್ರಿಂದ, ನಿನ್ನೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗಿದ್ರಿಂದ ಬಹುತೇಕ ಜನ ಅನ್ಕೊಂಡ್ಬಿಟ್ರೆ ಭಾನುವಾರ ನಡೆದಿರ್ಬೇಕು ಈ ಇನ್ಸಿಡೆಂಟು ಅಂತ ಅನ್ಕೊಂಡಿದ್ರಿ. ಭಾನುವಾರ ನಡೆದಿದ್ದಲ್ಲ, ಈ ಘಟನೆ ನಡೆದಿದ್ದು ಜೂನ್ 18ನೇ ತಾರೀಕು. ಏನಿದು ಜೂನ್ 18ನೇ ತಾರೀಕು ನಡೆದಿದ್ದು, ಜೂನ್ 22 ನಿನ್ನೆ ವೈರಲ್ ಆಗೈತಲ್ಲ, 4 ದಿನದ ನಂತರ 5 ದಿನದ ನಂತರ ಸುದ್ದಿ ನಮಗೆಲ್ಲ ತಲುಪ್ತೈತಲ್ಲ ಅಂತ ನೀವು ಅನ್ಕೋಬಹುದು. ಏನು ಮಾಡೋದಕ್ಕಾಗಲ್ಲ, ಈ ಬಡವರ ಜೀವದ ಮೌಲ್ಯ ಇರುತ್ತಲ್ಲ, ಅದಕ್ಕೆ ಬೆಲೆ ಇಲ್ಲ ಅದಕ್ಕೆ. ಯಾಕೆ ಅಂತಂದ್ರೆ ನಾವೇನ್ ಬಾ ಅಂತ ಹೇಳಿದ್ವ ನಿಮ್ಮನ್ನ, ನಾವೇನ್ ಸೇರಿ ಅಂತ ಹೇಳಿದ್ವ ನಿಮ್ಮನ್ನ, ಬಂದ್ ಸಾಯಿರಿ ಅಂತ ಹೇಳಿದ್ವ ನಾವು ನಿಮ್ಮನ್ನ ಅಂತಾರೆ. ಅದೇ ಜಾಗದಲ್ಲಿ ಯಾರಾದ್ರೂ ಒಬ್ಬ ರಾಜಕಾರಣಿ, ಯಾರಾದ್ರೂ ಒಬ್ಬ ಚಿತ್ರನಟ, ಯಾರಾದ್ರೂ ಒಬ್ಬ ತುಂಬಾ ಇಂಪಾರ್ಟೆಂಟ್ ಪರ್ಸನ್, VIP, VVIP ಮಟ್ಟದ ಯಾರಾದ್ರೂ ಒಬ್ಬ ವ್ಯಕ್ತಿ ಸತ್ತಿದ್ರೆ ಆ ಜಾಗದಲ್ಲಿ ಬೇರೆನೇ ಆಗ್ತಿತ್ತು. ಬಟ್ ಈ ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು, ಕ್ರೇಜ್ನ ಸೆಲೆಬ್ರೇಟ್ ಮಾಡುವಂಥವ್ರು, ಹುಚ್ಚು ಜನಗಳು ಸತ್ತಾಗ ಸುದ್ದಿ ಮುಚ್ಚಾಕುವಂತ ಪ್ರಯತ್ನ ನಡೀತವೆ. ಬಟ್ ಅಲ್ಟಿಮೇಟ್ಲಿ ಭಗವಂತ ಅನ್ನುವಂಥವನು ಯಾವುದಾದ್ರೂ ಒಂದು ರೂಪದಲ್ಲಿ ಅದನ್ನ ಆಚೆಗೆ ತಂದು ಇಟ್ಬಿಡ್ತಾನೆ. ಅದೇ ನೆನ್ನೆ ನಡೆದಿರ್ತಕ್ಕಂಥ ಘಟನೆ. ಏನಿದು, ಮಾಜಿ CM, Andhra ಪ್ರದೇಶದ ಮಾಜಿ CM Jagan Mohan Reddy ಅವರು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವ್ರ ಕಾರಿನ ಮುಂಭಾಗದ ಚಕ್ರ, ಅಂದ್ರೆ ಬಲಭಾಗದ ಚಕ್ರಕ್ಕೆ ಸಿಕ್ಕಿ ಓರ್ವ ವ್ಯಕ್ತಿ ಸಾವನ್ನಪ್ತಾರೆ, Singayya ಅಂತ. ಎಲ್ಲಿ ಘಟನೆ ನಡೆದಿದ್ದು? ಆಂಧ್ರ ಪ್ರದೇಶದ ಪಲ್ನಾಡು ಅನ್ನುವಂಥ ಒಂದು ಜಿಲ್ಲೆಯ ಆ ಎಟಕೂರು ಬೈಪಾಸ್ ಅಲ್ಲಿ ನಡೆದಿದ್ದು. ಯಾಕೆ ಈ ಘಟನೆ ನಡೀತು, ಯಾಕೆ ಅವರು ಕಾರಲ್ಲಿ ಹಂಗೋದ್ರು, ಯಾಕೆ ವಯ್ಯ ಹೋಗಿ ಸಿಗಾಕೊಂಡ? ಮೊದಲಿಗೆ ಒಂದು ವಿಡಿಯೋವನ್ನು ಪ್ರಸಾರ ಮಾಡ್ಬಿಡ್ತೀನಿ, ನೀವು ಪಕ್ಕದಲ್ಲಿ ನೋಡಿ. ಸೊ ನೀವು ಗಮನಿಸ್ತಾ ಇದ್ದೀರಿ ಈಗ Jagan Mohan Reddy ಅವರು ಕೈ ಬೀಸ್ಕೊಂಡು ಕಾರ್ನಲ್ಲಿ ಬರ್ತಿದ್ದಾರೆ. ಹಿಂದೆ ಮುಂದೆ ಬೆಂಗಾವಲು ವಾಹನಗಳಿದ್ದಾವೆ. ಇವರು ಕೂಡ ಒಂದು ಬ್ಲಾಕ್ ಕಲರ್ ಕಾರ್ನಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡ್ ಬರ್ತಿದ್ದಾರೆ. ಸೆಲೆಬ್ರೇಟ್ ಅನ್ನೋದಕ್ಕಿಂತ ಜನಗಳ ಹತ್ರ ಖುಷಿಯನ್ನು ಹಂಚ್ಕೊಳ್ತಿದ್ದಾರೆ. ಅವ್ರ ಜನ ಇವರನ್ನ ಮಾಜಿ CM ಆದ ನಂತರ ಇವರು ಅಲ್ಲಿ ಭೇಟಿ ಕೊಟ್ಟಾಗ ಜನಕ್ಕೆ ಖುಷಿ, EX CM ಬಂದಿದ್ದಾರೆ ಅಂತಂದ್ರೆ ಜನ ಸಹಜವಾಗಿ ಸಾವಿರಾರು ಜನ ಸೇರ್ತಾರೆ. ಅದೇ ರೀತಿ ಆಗಿರುವಂತದ್ದು. ಕಾರ್ ಮೇಲೆಲ್ಲ ಕುಣಿದಾಡ್ತಿದ್ದಾರೆ. ನೋಡಿ ಈಗ ಚಕ್ರಕ್ಕೊಬ್ಬ ಸಿಲುಕದ.
ಆಯ್ತು, ಅದಾದ ನಂತರವೂ ಒಂದಷ್ಟು ಜನ ಅದೇ ಕಾರ್ ಮೇಲೆ ಹತ್ಕೊಂಡು ಕುಣಿದಾಡ್ಕೊಂಡು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಓಕೆ, ಈಗ ವಿಡಿಯೋ ಅರ್ಥ ಆಯ್ತು ನಿಮಗೆ. ಓರ್ವ ವ್ಯಕ್ತಿ ಸಿಲುಕಿದ್ದಂತೂ ಭಯಾನಕವಾಗಿತ್ತು, ಒಂಥರ ಹಾರಿಬಲ್ ಆಗಿತ್ತು ಆ ದೃಶ್ಯ. ಅದು ನೋಡೋದಕ್ಕೆ ಒಂಥರ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಕ್ಕೂ ಆಗ್ತಿಲ್ಲ ಮತ್ತೆ ಮತ್ತೆ ಆ ದೃಶ್ಯವನ್ನ. ಆ ಫ್ಯಾಮಿಲಿ ಇರೋದು ಹೆಂಗೆ ಅರ್ಗಿಸ್ಕೊಳ್ತಾರ ಕಣ ಆ ವಿಡಿಯೋವನ್ನ ನೋಡಿ ನೋಡಿ. ಹೇಗೆ ಘಟನೆ ನಡೆದಿದ್ದು ಹಾಗಾದ್ರೆ ಅಂದ್ರೆ, ಕಳೆದ ವರ್ಷ ಜೂನ್ 18ನೇ ತಾರೀಕು 19ನೇ ತಾರೀಕು YSRP ಪಕ್ಷದ ಓರ್ವ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡು ತಿರೋಗಿರ್ತಾರೆ. ರೆಂಟಪಲ್ಲಿ ಅನ್ನುವಂಥ ಒಂದು ಗ್ರಾಮದ ಕಾರ್ಯಕರ್ತ, ಇದೇ Jagan Mohan Reddy ಅವರಿದ್ದಾರಲ್ಲ, ಇವರ ಪಕ್ಷದ ಒಬ್ಬ ಕಾರ್ಯಕರ್ತ, ಒಬ್ಬ ಪ್ರಭಾವಿ ಕಾರ್ಯಕರ್ತ. ಅವರು ತೀರೋಗಿ ಒಂದು ವರ್ಷ ಆಗೋದ್ರೊಳಗಡೆ ಆ ಊರ್ನಲ್ಲಿ ಏನ್ ಮಾಡಿರ್ತಾರೆ, ಅವ್ರಿಗೆ ಸಂಬಂಧಪಟ್ಟ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡಿರ್ತಾರೆ. ಆ ಪುತ್ಥಳಿಯನ್ನ ಅನಾವರಣ ಮಾಡೋದಿಕ್ಕೆ Jagan Mohan Reddy ಅವರು ಹೊರಟಂತ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿರ್ತಕ್ಕಂಥದ್ದು. ಈ ದುರ್ಘಟನೆ ನಡೆಯೋದಕ್ಕೂ ಆ ಅನಾವರಣ ಮಾಡ್ತಾ ಪುತ್ಥಳಿ ಅನಾವರಣ ಮಾಡೋ ಜಾಗ ಇತ್ತಲ್ಲ, ಅದಕ್ಕೂ ಒಂದು 45 ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು. ನೀವು ಗುಂಟೂರು ಅನ್ನುವಂಥ ಒಂದು ಊರನ್ನ ಕೇಳಿರ್ತೀರಿ, ಅದ್ರ ಆಸುಪಾಸಿನಲ್ಲಿ ನಡೆದಿರ್ತಕ್ಕಂಥ ಈ ದುರ್ಘಟನೆ ಇದು. ಸೊ Jagan Mohan Reddy ಅವರು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಆ ಬೈಪಾಸ್ನಲ್ಲಿ ಇವರು ಆ ಕಾರ್ಯಕರ್ತರ ಹತ್ರ ಕೈ ಬೀಸಿ ಹೋಗುವಂತ ಸಂದರ್ಭದಲ್ಲಿ ಆ Singayya ಅನ್ನುವಂಥ ವ್ಯಕ್ತಿಯು ಕೂಡ ಕಾರ್ಯಕರ್ತರಲ್ಲಿ ಒಬ್ಬರಾಗಿರ್ತಾರೆ. ಆ ಸಂದರ್ಭದಲ್ಲಿ ಯಾವಾಗ ನೂಕು ನುಗ್ಗುಲು ಜಾಸ್ತಿ ಆಗುತ್ತೆ, ಅದರಲ್ಲೂ ಆ ಜನಗಳಿದ್ರಲ್ಲ ಕಾರ್ ಮೇಲೆಲ್ಲ ಹತ್ತಿ ಅವ್ರನ್ನ ಹೇಗಾದ್ರೂ ಮಾಡಿ ಟಚ್ ಮಾಡ್ಬೇಕು, ಅವ್ರ ನಾವು ಕೈಲಿ ಹಿಡಿದಿರುವಂತ ಫ್ಲಾಗ್ ಅನ್ನು ಅವ್ರಿಗೆ ತೋರಿಸ್ಬೇಕು, ಹೇಗಾದ್ರೂ ಮಾಡಿ ಅವರ ಕಣ್ಣು ದೃಷ್ಟಿಯನ್ನ ನಮ್ಮ ಮೇಲೆ ಬೀಳಿಸ್ಕೊಳ್ಬೇಕು ಅನ್ನುವಂಥ ಒಂದು ಹುಚ್ಚ ಅಭಿಮಾನ ನಮ್ಮ ಜನಗಳಿಗೆ. ಸೊ ಆ ರೀತಿ ಕಾರ್ ಮೇಲೆಲ್ಲ ಹತ್ತಿ ಕುಣಿದು ಕೇಕೆ ಆಗ್ತಿರ್ತಾರೆ, ಸಂಭ್ರಮ ಪಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಈ ಕಾರ್ ಡ್ರೈವರ್ ರಮಣ ರೆಡ್ಡಿ ಏನಿರ್ತಾನಲ್ಲ, ಅವನೇನ್ ಮಾಡ್ತಾನೆ, ಕಾರ್ ಮೇಲೆ ಹತ್ತಿದ್ದವ್ರನ್ನ ಹೇಗಾದ್ರೂ ಮಾಡಿ ಚದುರಿಸ್ಬೇಕು, ಕೆಳಗೆ ಇಳಿಸ್ಬೇಕು ಅಂತ ಅಂದ್ಬಿಟ್ಟು ಮೂವ್ ಮಾಡೋಕ್ ಹೋದಂತ ಸಂದರ್ಭದಲ್ಲಿ ಆಸುಪಾಸಿನಲ್ಲಿ ಇದ್ದಂತ ಜನ ತಳ್ಳಾಟ ನೂಕಾಟ ಆದಂತ ಸಂದರ್ಭದಲ್ಲಿ 55 ವರ್ಷದ ಆ ಊರ್ನ ಆ Singayya ಅನ್ನೋಂಥವ್ರು ಈ ಮುಂಭಾಗದ ಟೈರ್ ಇದೆಲ್ಲ ಬಲಭಾಗದ ಟೈರು, ಆ ಟೈರ್ಗೆ ಸಿಗಾಕೊಳ್ತಾರೆ. ಅದಾದ ನಂತರ ಡ್ರೈವರ್ ನಿರ್ಲಕ್ಷ್ಯನಲ್ಲಿ ಬಿದ್ದವನೇ ಇಲ್ವೋ ಅಂತಲೂ ಗೊತ್ತಿಲ್ಲ, ಮಿನಿಮಮ್ 4ರಿಂದ 5 ಸೆಕೆಂಡ್ ಕಾರ್ನ ಮೂವ್ ಮಾಡ್ಕೊಂಡು ಹೋಗ್ತಾನೆ. ಸೊ ಟೈರಲ್ಲಿ ಆ ಚಕ್ರ ಸಿಗಾಕೊಂಡು ಇನ್ನೇನೋ ವಯ್ಯ ಸತ್ತೋಗಿರ್ತಾನೆ. ತಗೊಂಡಾಗ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ, ಡಾಕ್ಟ್ರು ಇಲ್ಲ ತಿರೋಗಿದ್ದಾರೆ ಅವರು ಅಂತ ಹೇಳಿ ಕಳಿಸ್ತಾರೆ. ಅದಾದ ನಂತರ ಇವ್ರು ಏನ್ ಹೊರಟಿದಾರಲ್ಲ ಕಾರ್ಯ, ಅದನ್ನ ಮುಗಿಸ್ಕೊಂಡು ಬರ್ತಾರೆ. ಸೊ ನಿನ್ನೆ ಯಾವುದೋ ಮೊಬೈಲ್ನಲ್ಲಿ ವಿಡಿಯೋ ಸೆರೆಯಾಗಿದೆ. ಅದಾದ ನಂತರ ಆ ವಿಡಿಯೋ ವೈರಲ್ ಆಗುತ್ತೆ. ಇನ್ನು ರಾಜಕೀಯ ಪಕ್ಷಗಳಿಗೆ ಹೇಳ್ಬೇಕಾ, ವಿರೋಧ ಪಕ್ಷದವ್ರಿಗೆ ಅವ್ರಿಗೆ ಇವ್ರಿಗೆ ಇಂಥವು ಸಿಕ್ಕೂರು ಸಾಕು ಚಾನ್ಸು. ಇಲ್ಲಿ ನಾವು ರಾಜಕೀಯ ತರದೇ ಬೇಡ, ನಾರ್ಮಲ್ ಆಗಿ ಮನುಷ್ಯರಾಗಿ ಮಾತಾಡೋಣ. ಈ ಘಟನೆ ನಡೆದ ನಂತರ ಆ ವಿಡಿಯೋ ನಮಗೆ ಸಿಕ್ಕಿರುವಂಥದ್ದು ಜಸ್ಟ್ ಒಂದು 30 ಸೆಕೆಂಡ್ 40 ಸೆಕೆಂಡು. ಅದಾದ ನಂತರ ಏನಾಗಿರುತ್ತೆ, ಗಮನಿಸೇ ಗಮನಿಸಿರ್ತಾರೆ, ಆದ್ರು ಹೇಳಿರ್ತಾರೆ ಈ ತರ ಚಕ್ರ ಸಿಗಾಕೊಂಡ್ಬಿಟ್ಟವನೆ ಅಂತ. ಯಾರು ಚಕ್ರ ಸಿಗಾಕೊಂಡಿರ್ತಾನೆ? Jagan Mohan Reddy ಅವರೇ ನಿಂತ್ಕೊಂಡು ಆ ಕಿಟಕಿ ಭಾಗದಲ್ಲಿ, ಆ ಡೋರ್ ಭಾಗದಲ್ಲಿ ನಿಂತ್ಕೊಂಡು ಕೈ ಬೀಸ್ತಿದ್ದಂತ ಅದೇ ಕಾರ್ನ ಚಕ್ರಕ್ಕೆ ಸಿಲುಕಿರ್ತಾನೆ. ಸೊ ಡ್ರೈವರ್ಗೂ ಗೊತ್ತಿರುತ್ತೆ, Jagan Mohan Reddy ಅವ್ರಿಗೂ ಗೊತ್ತಿರುತ್ತೆ ಈ ರೀತಿ ಘಟನೆ ನಮ್ಮ ಕಾರಿಂದನೇ ಆಯ್ತು ಅಂತ. ಇವರು ಹೋದಂತ ಸಂದರ್ಭದಲ್ಲಿ ಇದನ್ನು ಕೂಡ ಒಪ್ಕೊಂಡು ಈ ರೀತಿ ಆಗಿದೆ ಅನ್ನುವಂಥದ್ದನ್ನ ಮಾಡ್ಬೋದಿತ್ತು ಒಬ್ಬ CM ಆಗಿದ್ದಂಥವ್ರು. ಬಟ್ ಅದನ್ನ ಮುಚ್ಚಾಕುವಂತ ಪ್ರಯತ್ನ ಪಟ್ರ ಅಂತ ಇವಾಗ ಶೇಮ್ ಆಗ್ತಿದೆ.
ಜನನೇ ಥಿಂಕ್ ಮಾಡ್ಬೇಕು ಇದನ್ನ. ಅದಾದ ನಂತರ ಈಗ FIR ಆಗಿದೆ. A1 ಬಂದು ಕಾರ್ ಡ್ರೈವರ್ ರಮಣರೆಡ್ಡಿ, A2 ಬಂದು Jagan Mohan Reddy ಅವರು, A3 ಬಂದು ಅಲ್ಲಿನ ex-MP ಮಾಜಿ ಸಂಸದ, A4 ಬಂದು ಮಾಜಿ MLA ಅಲ್ಲಿನ ಲೋಕಲ್ ಮಾಜಿ ಶಾಸಕ, ಇನ್ನೊಬ್ರು ಮೇಲೆ ಸೇರಿದಂತೆ ಒಟ್ಟು ಒಂದು 5-6 ಜನದ ಮೇಲೆ FIR ಆಗಿದೆ. ಈಗಾಗಲೇ ಕಾರ್ ಡ್ರೈವರ್ನ ಅರೆಸ್ಟ್ ಮಾಡಲಾಗಿದೆ. ಬಟ್ YSRP ಪಾರ್ಟಿಯವರು ಕೊಟ್ಟಂತ ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ಬೇರೆ ಘಟನೆಯಿಂದ ಈ ಅಪಘಾತ ನಡೆದು ಹೋಗಿದೆ, ಆ ಕಾರ್ಗೂ Jagan Mohan Reddy ಅವ್ರಿಗೂ ಸಂಬಂಧವೇ ಇಲ್ಲ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಕೇಸ್ನ ಮುಚ್ಚಾಕಿದ್ರು. ಈ ಕಡೆ ಆಯಮ್ಮ ಯಾರು 55 ವರ್ಷದ Singayya ಇದ್ರಲ್ಲ, ಅವರ ಹೆಂಡತಿ ಹೋಗಿ ಅಲ್ಲೇ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ ಪೊಲೀಸ್ನವರು BNS act ನಲ್ಲಿ ಬೇಜವಾಬ್ದಾರಿತನ ಹಾಗೂ ನಿರ್ಲಕ್ಷ್ಯದಿಂದ ಈ ಸಾವು ಸಂಭವಿಸಿದೆ ಅಂತ FIR ಅನ್ನ ಮಾಡ್ಕೊಂಡಿರ್ತಾರೆ. ನೋಡಿ, 4-5 ದಿನದಲ್ಲಿ ಮುಚ್ಚೋಗ್ಬಿಡ್ತಿತ್ತು ಕೇಸು. ಬಟ್ ಅಲ್ಟಿಮೇಟ್ಲಿ ದೈವ ಅನ್ನುವಂಥದ್ದು ಇದ್ರೆ ಅದರಲ್ಲೂ ಈ ಅಮಾಯಕರ ಸಾವಿಗೆ ಹೆಂಗಿದನ್ನು ಹೇಳುವಂಥದ್ದು ಅಂತ ನಂಗೂ ಅರ್ಥ ಆಗ್ತಿಲ್ಲ. ಈಗ ಅಮಾಯಕರ ಸಾವು ಅಂದ್ರೆ ವೈನ್ ಬಾ ಅಂತ ಹೇಳಿದ್ವಾ ಅಂತ ಅವ್ರು ಹೇಳ್ಬಹುದು. ಜೊತೆಗೆ ಅವರ ಒಂದು ಖುಷಿಯನ್ನ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಈ ತರ ಘಟನೆ ನಡಿಬೇಕು ಅಂತ ಅವರು ಕೂಡ ಊಹೆ ಮಾಡಿರೋದಿಲ್ಲ. ಈ ರೀತಿಯ ಬೇಜವಾಬ್ದಾರಿತನಗಳಾಗೋಗ್ತವೆ. ಕನಿಷ್ಠ ಪಕ್ಷ ತಪ್ಪು ಇವ್ರ ಕೈ ಮೀರಿ ನಡೆದು ಹೋಗಿದೆ, ಅದನ್ನ ಒಪ್ಕೋಬೋದಿತ್ತು ಅಷ್ಟೇ, ಇನ್ನೇನಿಲ್ಲ, ಒಪ್ಕೋಬೋದಿತ್ತು. ಅದನ್ನ ಮುಚ್ಚಾಕುವಂತ ಪ್ರಯತ್ನ ಪಟ್ಟಾಗ ಒಬ್ರು ಮಾಜಿ CM ಆಗಿದ್ದವ್ರು ಇಡೀ ಒಂದು ಸ್ಟೇಟ್ ಅನ್ನ ನೋಡ್ತಿದ್ದಂಥವ್ರು ತಪ್ಪನ್ನ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತಂದಾಗ ನಿಜಕ್ಕೂ ವಿಷಾದನೀಯ ಘಟನೆ ಅದು. ಇನ್ನು ಓವರಾಲ್ ಆಗಿ ಅಲ್ಲಿನ ಆಡಳಿತ ಪಕ್ಷ ಆಗಿರ್ಬೋದು ಅಥವಾ ಬೇರೆ ಬೇರೆ ಪಕ್ಷದ ದೊಡ್ಡ ದೊಡ್ಡ ನಾಯಕರಿಗೆ ಆಲ್ರೆಡಿ ಆರೋಪವನ್ನ ಮಾಡ್ತಿದ್ದಾರೆ, ಛೀ ಛೇ ಛೇ ಅಂತ ಉಗೀತಿದ್ದಾರೆ. ಗೊತ್ತಿಲ್ಲ, ಒಟ್ನಲ್ಲಿ ನಾನು ಗಮನಿಸಿದೇನು ಅಂತಂದ್ರೆ, ಅಂಗೈ ಉಣ್ಣಿಗೆ ಕನ್ನಡಿ ಬೇಕೆ, ನಮ್ಮ ಕೈಯಲ್ಲೇ ಇದೆ, ಅದನ್ನ ನೋಡೋದಕ್ಕೆ ಕನ್ನಡಿ ತಗೊಂಬಂದು ನೋಡ್ಬೇಕು ನೀವು. ಆ ದೃಶ್ಯವನ್ನ ನೋಡಿದ್ರೆ ಗೊತ್ತಾಗ್ತೈತೆ ಅವ್ರದೇ ಕಾರ್ಗೆ ಸಿಲುಕಿ ಸಕ್ಕಿರ್ತಂಥದ್ದು, ಅವರೇ ಕೈ ಬೀಸಿ ಆ ಟೈಮ್ನಲ್ಲಿ ಜನರ ಹತ್ರ ಖುಷಿಯನ್ನ ಸಂಭ್ರಮ ಪಡ್ತಿರೋಂಥವ್ರು. ಆ ಸಂದರ್ಭದಲ್ಲಿ ಘಟನೆ ನಡೆದಿದೆ, ನಡೆದ ನಂತರ ಅವ್ರಿಗೆ ತಲುಪಿರುತ್ತೆ. ತಲುಪಿದಾಗ ತಪ್ಪನ್ನ ಒಪ್ಕೊಂಡು ಅದೇನಾಗಿದೆ ಅದನ್ನ ಮುಂದುವರಿಸ್ಬೋದಿತ್ತು, ಫೇಸ್ ಮಾಡ್ಬೋದಿತ್ತು. ಗೊತ್ತಿಲ್ಲ, ಈ ರೀತಿಯ ಘಟನೆಗಳು ಭಾರತದಲ್ಲಿ ಮಾತ್ರ ನಡೆಯೋದಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ಸಿನಿಮಾ ನಟರ ಮೇಲೆ, ರಾಜಕಾರಣಿಗಳ ಮೇಲೆ ಯಾರಾದ್ರೂ ಒಬ್ರು ಫೇಮಸ್ ಆಗ್ಬಿಟ್ರೆ ನಾಳೆ ಬೆಳಿಗ್ಗೆಗೆ ಅವ್ರ ಮನೆ ಮುಂದೆ ಹೋಗಿ ಹುಚ್ಚು ನಾಯಿಗಳ ತರ ಕಿರ್ಚಾಡ್ಕೊಂಡು ಕೇಕೆ ಹಾಕೊಂಡು ಸಾಯೋ ಅಂತ ಹಂತಕ್ಕೆ ಹೋಗುವಂತ ಜನ ಭಾರತದಲ್ಲಿ ಮಾತ್ರ ಸಿಗ್ತಾರೆ. ಇನ್ ಬೇರೆ ದೇಶಗಳಲ್ಲಿ ಗಮನಿಸ್ಕೊಂಡ್ರೆ ಅವ್ರವ್ರ ಜೀವನ ಅವರಿಗೆ ಓಕೆ, is actor okay, ಅವ್ರು ನಮ್ಮನ್ನ ಎಂಟರ್ಟೈನ್ ಮಾಡ್ತಾರೆ, ಸೆಲೆಬ್ರೇಟ್ ಮಾಡೋ ಖುಷಿ ಪಡೋಣ ಅಷ್ಟೇ. ಪೊಲಿಟಿಷಿಯನ್ ಓಕೆ, ನಾವು ಕೊಟ್ಟಂತ ಓಟ್ನಲ್ಲಿ ಅವ್ನು ನಮ್ಮನ್ನ ಆಡಳಿತ ನಡೆಸ್ತಿದ್ದಾನೆ, ಅವ್ನ ಕೆಲಸ ಅದು. ಬಟ್ ನಮ್ಮಲ್ಲಿ ಹಂಗಲ್ಲ, ಅವ್ರನ್ನ ದೇವರು ಅನ್ನೋ ರೇಂಜ್ಗೆ ಹೋಗಿ ತಲೆ ಮೇಲೆ ಕೂರಿಸ್ಕೊಂಡು ಅಪ್ಪ ಅಮ್ಮ ಕೊಟ್ಟಿರ್ತಕ್ಕಂಥ ಆ 9 ತಿಂಗಳ ಆ ಕಷ್ಟಪಟ್ಟು ಸಾಕ್ದಂಥ ಆ ಜೀವನವನ್ನ ಹಿಂಗ್ ಹುಚ್ಚಾಟಕ್ಕೆ ಹೋಗಿ ಬಲಿ ಪಡ್ಕೊಳ್ತಾರೆ. ಪಾಪ Singayya ನ 55 ವರ್ಷ, ಅವ ಹಿಂಗ್ ಏನಾಗಿರುತ್ತೆ ಆ ಟೈಮ್ನಲ್ಲಿ? ಸಹಜವಾಗಿ ರಾಜಕಾರಣಿಗಳು ಎಲ್ಲರೂ ಬರ್ತಾರೆ ಅಂದ್ರೆ ಏನಾಗಿರುತ್ತೆ, ಊಟ ಕೊಡಿಸ್ತಾರೆ, ಎಣ್ಣೆ ಕೊಡಿಸ್ತಾರೆ, ಇನ್ನೇನೋ ದುಡ್ಡು ಕೊಡ್ತಾರೆ ಅನ್ನೋಂಥ ಒಂದು ಇರುತ್ತೆ ವಾತಾವರಣ ನಿರ್ಮಾಣ ಆಗಿರುತ್ತೆ. ಮಂದೆ ಕುರಿಗಳ ಥರ ನುಗ್ಗಿರ್ತಾರಲ್ಲ, ಅದರಲ್ಲಿ ವಯ್ಯ ಹೋಗಿ ಬಲಿಯಾದ್ರು. ಒಟ್ಟಲ್ಲ ವೈನ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವ್ರ ಮನೆಯವರಿಗೆ ಸರ್ಕಾರ ಆಗಿರ್ಬೋದು ಅಥವಾ ಈ ತಪ್ಪಿಗೆ ಕಾರಣ ಆದವರು ಅಥವಾ ಗೊತ್ತಿಲ್ಲದೆ ಕಾರಣ ಆದ ಈ ತಪ್ಪಿಗೆ ಕಾರಣ ಆದಂಥವ್ರು ಅವ್ರ ಫ್ಯಾಮಿಲಿನ ನೋಡ್ಕೊಳ್ಳುವಂಥ ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ. Thank you.